Hukkeri ತಾಲೂಕಿನ ಕರಗುಪ್ಪಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ಗುತ್ತಿಗೆದಾರರಾದ ಅಶೋಕ್ ಚೌಲಾ ಇಂದು ಹುಕ್ಕೇರಿ ತಾಲೂಕಾ ಪಂಚಾಯತ್ ಕಾರ್ಯಾಲಯದ ಮುಂದೆ ಧರಣಿ ಸತ್ಯಾಗ್ರಹ ಪ್ರಾರಂಭ ಮಾಡಿದ್ದಾರೆ. ದಿನಾಂಕ 29-12-2023ರಂದು ಬೆಳಗಾವಿ ಜಿಲ್ಲಾ ಪಂಚಾಯತ್ ಎದುರಿಗೆ ಕುಟುಂಬ ಸಮೇತ ಧರಣಿ ಸತ್ಯಾಗ್ರಹ ನಡೆಸಿದ್ದರು. ಅಧಿಕಾರಿಗಳು ಏಳೆಂಟು ದಿನಗಳಲ್ಲಿ ಕರಗುಪ್ಪಿಗೆ ಬಂದು ನೀವು ಮಾಡಿದ ಕೆಲಸವನ್ನು ನೋಡಿ ಅಳತೆ ಮಾಡಿ ಬಿಲ್ಲು ಸಂದಾಯ ಮಾಡುವುದು ಆಗಿ ಹೇಳಿದ್ದರು. ಆದರೆ ಕೂಡ ಈ ಗುತ್ತಿಗೆದಾರರೇ ಬಿಲ್ ಪಾವತಿ ಮಾಡಿಲ್ಲ. ಇವರ ಕೆಲಸ ಮಾಡಿದ ಬಿಲ್ ಪಾವತಿ ಮಾಡಲು ಸಂಬಂಧಪಟ್ಟ ಅಧಿಕಾರಿಗಳೇ ಒಂದು ಸ್ಕೂಟಿ ಹಾಗೂ ಸುಮಾರು 3 ಲಕ್ಷಕ್ಕೂ ಅಧಿಕ ಹಣವನ್ನು ಲಂಚದ ರೂಪದಲ್ಲಿ ಸ್ವೀಕರಿಸಿದ್ದಾರೆ ಲಂಚಬಾಕ ಅಧಿಕಾರಿ. ಅದು ಕೂಡ ನನ್ನ ಹತ್ತಿರ ಫೋಟೋ ಮತ್ತು ವಿಡಿಯೋ ಹಾಗೂ ಆಡಿಯೋಗಳು ಕೂಡ ಸಾಕ್ಷಿ ಸಮೇತವಾಗಿ ಇದ್ದಾವೆ ಎಂದು RK ಇವರು TEJ PRABHU NEWS ಮೂಲಕ ತಿಳಿಸಿದ್ದಾರೆ. ನಾವು ಮತ್ತು ನಮ್ಮ ವಾಹಿನಿ ಮೂಲಕ ಅಧಿಕಾರಿಗಳಿಗೆ ಹೇಳುವುದೇನೆಂದರೆ, ನೀವು ಲಂಚದ ರೂಪಾಯಿಗೆ ಈ ಗುತ್ತಿಗೆದಾರನಿಂದ ಸಾಕಷ್ಟು ಹಣ ಮತ್ತು ಸ್ಕೂಟಿ ನುಂಗಿ ನೀರು ಕುಡಿದಿದ್ದೀರಿ. ಯಾವುದೇ ಕೆಲಸವನ್ನು ಸರಿಯಾಗಿ ಮಾಡದೆ ಸಾಕಷ್ಟು ಹುಕ್ಕೇರಿ ತಾಲೂಕಿನ ಕರಗುಪ್ಪಿ ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ಮಾಡಿದ್ದೀರಿ. ಇನ್ನಾದರೂ ಈ ಸುದ್ದಿ ನೋಡಿದ ತಕ್ಷಣ ಈ ಬಡಪಾಯಿಗೆ ಬಿಲ್ ಪಾವತಿ ಮಾಡಿ ಎಂದು RK 22 news ಮತ್ತು TEJ PRABHU NEWS ಮೂಲಕ ಮನವಿ ಇದೆ. ಲಂಚದ ರೂಪದಲ್ಲಿ ಸ್ಕೂಟಿ ಮತ್ತು 3 ಲಕ್ಷಕ್ಕೂ ಹೆಚ್ಚಿನ ಹಣ ನುಂಗಿದವರ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. TEJ PRABHU NEWS, Hukkeri.
ಈ ಹುಕ್ಕೇರಿ ತಾಲೂಕಾ ಪಂಚಾಯತಿ ಕಾರ್ಯಾಲಯ ಮುಂದೆ ತಾವು ಧರಣಿ ಸತ್ಯಾಗ್ರಹ ಕುಳಿತುಕೊಳ್ಳಲು ಕಾರಣ ಏನು?
ನಮ್ಮದು 5ರಿಂದ 6 ವರ್ಷ ಆತ್ರಿ. ಖಾತ್ರಿ ಯೋಜನೆದಾಗ ಕೆಲಸ ಮಾಡಿದಂದ್ರು ನಮ್ಮ ಬಿಲ್ ಇನ್ನೂ ಬರ್ಬೇಕು ರೀ. ಅದಕ್ಕಾಗಿ ನಾವು ಭಾಳ ಎಲ್ಲ ಅಧಿಕಾರಿಗಳಿಗೆ ಹೇಳಿದ್ರು ಸಹಿತ ಯಾರೂ ಗಮನ ಹರಿಸಿಲ್ಲ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹಾಗೂ ಲೋಕೋಪಯೋಗ ಸಚಿವರಿಗೆ 5-6 ಸಲ ಹೇಳಿದರು, ಅವರು ಭಾಳ ಹೇಳಿದ್ರು. ಅವ್ರಿಗೂ ಹೇಳಿದ್ರು ಯಾರೂ ಗಮನಕ್ಕೆ ತೊಗೊಂಡಿಲ್ಲ ರೀ. ಮೊನ್ನೆ ಇಲ್ಲಿ KDP ಮೀಟಿಂಗ್ದಾಗೂ ಹೇಳಿದ್ರು, ಹಿಂದ್ಕಲೆ KDP ಮೀಟಿಂಗ್ದಾಗೂ ಹೇಳಿದರು. ಒಂದು 5-6ರಿಂದ 5-6 ಸಲ ಹೇಳ್ಯಾರ. ಅವ್ರು ಹೇಳಿದ್ರು ಸಹಿತ ಇವರು ಅಧಿಕಾರಿಗಳು ಗಮನಕ್ಕೆ ತೊಗೊಂಡಿಲ್ಲ ರೀ. ಅದಕ್ಕಾಗಿ ನಾವು ಮೊನ್ನೆ 29 ತಾರೀಕು ಬೆಳಗಾವಿ ಜಿಲ್ಲಾ ಪಂಚಾಯತಿ ಆಫೀಸಿನ ಮುಂದೆ ನಮ್ಮ ತಾಯಿಯವರು 103 ವಯಸ್ಸು ಐತ್ರಿ, ನಮ್ಮ ಪತ್ನಿ ಅವರು, ನಾವು ರಾತ್ರಿ 9:30 ಗಂಟೆವರೆಗೆ ಧರಣಿ ಸತ್ಯಾಗ್ರಹ ಮಾಡಿದ್ದು ರೀ. CS ಅವರು ಹೇಳಿದರು, ಇಲ್ಲ ನಾವು 4-5 ದಿನದಾಗ ಏನಾರು ಮಾಡಿ ಬಿಲ್ ಮಾಡಿ ಕೊಡ್ತಾವು, ನೀವು ಹಿಂದೆ ತಕ್ಕೋರಿ. ಅದಕ್ಕೊಂದು ಟೀಮ್ ಮಾಡಿದ್ರಿ ಅವರು ಎಲ್ಲಿ ZP ಆಫೀಸ್ನಾಗ. ನಮ್ಗೆ ಒಂದು ಸ್ವಲ್ಪ ಹೆದರ್ಸಿದಂಗೆ ಮಾಡಿದಾರೆ. ಅದಕ್ಕಾಗಿ ನಾವು ಏನು ಮಾಡಿದ್ವು, ಇನ್ನು ರಾತ್ರಿ ಟೈಮ ಎಲ್ಲಿದು ಬೇಡ ಅಂತ ಹೇಳ್ಕ್ಯಾರಿ ನಾವು ಅವ್ರು ಹೇಳ್ದಂಗೆ ಕೇಳ್ಕ್ಯಾರಿ ವಾಪಸ್ ಬಂದೀವ್ರಿ 5-6 ದಿನದಾಗ ಅಂದ್ಪೇಟಕ. ಅವ್ರು 5-6 ದಿನ ಅಲ್ರಿ, ಇವತ್ತಿಗೆ ಒಂದು ತಿಂಗಳಾತ.
ಯೋಜನಾ ಅಧಿಕಾರಿ ರೀ ಬಂಗಾರಪ್ಪನವರು, ಬಸವರಾಜ್ ಸರ್ರು, ಇವ್ರ ಹಿಂದೆ ಬರ್ತಾವೆ ನಾಳೆ ಬರ್ತಾವೆ. ಈಗ 15 ದಿವಸ ಆತ್ರಿ ಹೇಳಾಕತ್ತ. ನಾವು ಫೋನ್ ಹಚ್ಚಿರ ರಿಸೀವ್ ಮಾಡ್ತಾ ಇಲ್ಲ, ಮತ್ತು ಅವರ ಬರ್ತಾವ ಅನ್ನೋದು ಬಿಡತ್ತಲ್ರಿ. 15 ದಿವಸ ಆತ ZP ಆಫೀಸ್ನ್ಯಾಗ ಅದನ್ರಿ ನಾ ಎರಡು ಟೈಮ್.
ಹ್ಞೂ ಹ್ಞೂ.
ಮುಂದೆ ಈಗ ಆಲ್ರೆಡಿ ನಾನು ಲಂಚ ಅಂತ, ಸಾರಿ ಲಂಚ ಅಂತ ಅವ್ರ ರೊಕ್ಕ ಕೇಳ್ಕ್ಯಾರಿ, ರೊಕ್ಕ ಹೇಳಿದಂಗೂ ಕೊಟ್ಟಿದ್ದಾನೆ ರೀ.
ಎಷ್ಟು ಕೊಡಿದ್ರಿ?
ಕೀರ್ತಿ ಹೋಟೆಲ್ದಾಗ 3 ಲಕ್ಷ ಕೊಟ್ಟನ್ರಿ.
ಹ್ಞೂ
ಅದು ಆಡಿಯೋ ಐತಿ, ವಿಡಿಯೋನೂ ಐತ್ರಿ.
ಹ್ಞೂ
ಹಂತ ಹಂತವಾಗಿ ಒಂದು 5 ಲಕ್ಷ ಕೊಟ್ಟನ್ರಿ.
ಹ್ಞೂ
ಮುಂದೆ ಒಂದು ಸ್ಕೂಟಿ ಕೊಟ್ಟಿದ್ದಾನೆ ಇಂಜಿನಿಯರ್.
ಹ್ಞೂ.
PDO Jayaprakash ಇವ್ರಿಗೆ ಯಾರನ್ನೂ ಹಂತ ಹಂತವಾಗಿ ಕೊಟ್ಟದ್ದು ಐತಿ. ಅದು ಆಡಿಯೋ ವಿಡಿಯೋ.